ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ತಮಗೆಲ್ಲರಿಗೂ ತಿಳಿದ ಹಾಗೆ ಏಳನೇ ವೇತನ ಆಯೋಗ ವಿನಾಕಾರಣ ವಿಳಂಬ ಆಗ್ತಾ ಇದೆ. ಜಾರಿಯ ಬಗ್ಗೆ ಲಕ್ಷಣಗಳು ಕಾಣ್ತಾ ಇಲ್ಲ, ಇನ್ನೂ ಎಕ್ಸ್ಟೆನ್ಷನ್ ತಗೊಳ್ತಾ ಇದೆ. ಈ ಬಗ್ಗೆ ನೌಕರರ ಸಂಘದ ಅಧ್ಯಕ್ಷರು ಪತ್ರಿಕಾಗೋಷ್ಠಿಯಲ್ಲಿ ನೌಕರರ ಸಹನೆಯನ್ನ ಪರೀಕ್ಷೆ ಮಾಡಬೇಡಿ, ಸಹನೆಯ ಕಟ್ಟೆ ಒಡೆಯಲು ಬಿಡಬೇಡಿ, ತಕ್ಷಣ ವೇತನ ಆಯೋಗ ಜಾರಿ ಮಾಡಿ ಅಂತ ಹೇಳಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಬಗ್ಗೆ ವಿವರವಾದ ಮಾಹಿತಿ ತಿಳಿಯೋಣ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಹೇಳಿದ್ದಾರೆ ನೋಡಿ.
ಎಲ್ಲ ರಾಜ್ಯದ ನೌಕರಿಗೆ ಕೂಡ ಮನದುಂಬಿ ಹಾರೈಸ್ತೇನೆ, ಕೃತಜ್ಞತೆಗಳನ್ನು ಕೂಡ ಸಲ್ಲಿಸ್ತೇನೆ. ಇದ್ರ ಜೊತೆ ಕೈ ಜೋಡಿಸಂತ ನಮ್ಮ ಜಿಲ್ಲೆಯಲ್ಲೂ ಕೂಡ ಸುಮಾರು ನೂರು ಬಸ್ಸು, ಒಂದು ಆರೇಳು ಸಾವಿರ ನೌಕರರು ನಮ್ಮ ಜಿಲ್ಲೆಯಿಂದನೂ ಕೂಡ ಹೋಗಿದ್ದ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಎಲ್ಲ ಕ್ಯಾಡರ್ ಅಸೋಸಿಯೇಷನ್ ನೌಕರರು, ಸಂಘಟಕರು, ಪದಾಧಿಕಾರಿಗಳೆಲ್ಲ ಶ್ರಮವಹಿಸಿದ್ರು. ವಿಶೇಷವಾಗಿ ಮಾಧ್ಯಮ ಮಿತ್ರರು ಕೂಡ ವ್ಯಾಪಕವಾಗಿರುವಂತ ಪ್ರಚಾರವನ್ನು ಕೂಡ ಹೇಳಿರುವಂತದ್ದು ನಮ್ಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಬಹುಶಃ ಮುಖ್ಯಮಂತ್ರಿಗಳು ಕೂಡ ಭರವಸೆ, ಸ್ಪಷ್ಟ ಭರವಸೆ ಮಾತು ಹೇಳಿದ್ದಾರೆ, ನಿಮ್ ಜೊತೆ ನಾವಿದ್ದೇವೆ, ನಾವು ಮಾಡ್ತೇವೆ ಅಂತ. ಬಹುಶಃ ಕಮಿಷನ್ ರಿಪೋರ್ಟ್ ಕೊಟ್ಟಿಲ್ಲ. ಸೊ ಅದ್ರ ಮೇಲೆ ಕೂಡ ನಾನು ನಾಡಿದ್ ಮತ್ತೆ ಅವ್ರ ಮುಂದೆ ಪ್ರೆಷರ್ ಕೂಡ ಮಾಡ್ತಾ ಇದ್ದೀನಿ, ಬೇಗ ರಿಪೋರ್ಟ್ ಕೊಡಿ ಅಂತ. ಯಾಕಂದ್ರೆ ಇವತ್ತು ಹಿಂದುಳಿದ ವರ್ಗದ ಆಯೋಗದ ವರದಿ ಕೂಡ ಸರ್ಕಾರ ಕೊಡ್ತು. ಇವತ್ತು ವಿಜಯ್ ಭಾಸ್ಕರ್ ಅವರ ಆಡಳಿತ ಸುಧಾರಣಾ ಆಯೋಗದ ವರದಿ ಇವತ್ತು ಏಳನೇ ವರದಿ ಸಬ್ಮಿಟ್ ಆಗ್ತಿದೆ. ಉಳಿದಿರೋದು ಇದೊಂದೇನೆ. ಬಹುಶಃ ಯಾಕೆ ಆಯೋಗ ಲೇಟ್ ಮಾಡ್ತೀವಿ ಗೊತ್ತಿಲ್ಲ. ನಾವು ಕೂಡ ಈಗ ಆಯೋಗದ ಮುಂದೆ ರಿಕ್ವೆಸ್ಟ್ ಮಾಡ್ಬೋದು ಬಿಟ್ರೆ. ಸೊ ಹಾಗಾಗಿ ನಾನು ಕೂಡ ಮತ್ತೆ ಮೊನ್ನೆ ಕೂಡ ಕಾರ್ಯಕ್ರಮ ಮುಗಿದು ಇಪ್ಪತ್ತೊಂಬತ್ತನೇ ತಾರೀಕು ಅವರ ಮೆಂಬರ್ ಸೆಕ್ರೆಟರಿ ಜೊತೆ ಚರ್ಚೆ ಮಾಡಿದ್ದೀನಿ. ಸೊ ಜೊತೆಗೆ ನಾಳೆ ನಾಡಿದ್ದು ಮತ್ತೆ ಬೆಂಗಳೂರಿನಲ್ಲಿ ಹೋಗಿ ಈವೆಂಟ್ ಮುಗಿದ ಮೇಲೆ ಅಲ್ಲೂ ಕೂಡ ವೇತನ ಆಯೋಗದ ಮುಂದೆ ಮತ್ತೆ ರಿಕ್ವೆಸ್ಟ್ ಮಾಡಿ ಬೇಗ ವರದಿಯನ್ನು ಕೊಟ್ರೆ, ಯಾಕಂದ್ರೆ ಹದಿನಾಲ್ಕರ ಮೇಲೆ ಏನಾದ್ರು ಕೋಡ್ ಆಫ್ ಕಂಡಕ್ಟ್ ಬಂದ್ರೆ ಸೊ ನಮಗೆ ಕಷ್ಟ ಆಗ್ತದೆ. ಅದ್ಯಾಕೆ ಇಂಪ್ಲಿಮೆಂಟ್ ಮಾಡಬೇಕು, ಕ್ಯಾಬಿನೆಟ್ ಡಿಸಿಷನ್ ಗೌರ್ಮೆಂಟ್ ಆರ್ಡರ್ ಕೊಡ್ಲಿಕ್ಕೆ ಕೋಡ್ ಆಫ್ ಕಂಡಕ್ಟ್ ಅಡ್ಡಿ ಬರ್ತದೆ ಅನ್ನೋದು ಅಷ್ಟೇ ನಮ್ಮ ಆತಂಕ. ಅದೇನಾದ್ರೂ ಕೂಡ ಎಲೆಕ್ಷನ್ ಇಲ್ಲ ಇನ್ನೂ ಹದಿನೈದು ದಿವಸ ನಾವೇ ಹೇಳ್ತಾ ಇದ್ವಿ. ಸೊ ಬಸ್ಟ್ ಇದ್ರ ಮೇಲೆ ಹದಿನಾಲ್ಕನೇ ತಾರೀಕು ಮೇಲೆ ಎಕ್ಸ್ಟೆನ್ಷನ್ ಮಾಡಕ್ಕೆ ಸರ್ಕಾರಕ್ಕೂ ಕೂಡ ಅವಕಾಶ ಇಲ್ಲ. ಯಾಕಂದ್ರೆ ಮತ್ತೆ ಎಕ್ಸ್ಟೆನ್ಷನ್ ಮಾಡಿದ್ರೆ ನೌಕರು ತಿರುಗಿ ಬೀಳ್ತಾರೆ. ಸೊ ಹಾಗಾಗಿ ಮೂರ್ ಸಲ ಎಕ್ಸ್ಟೆನ್ಷನ್ ಪದೇ ಪದೇ ಮಾಡೋದಕ್ಕೆ ಹೋದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಸೊ ಹಾಗಾಗಿ ಇದೇನ್ ತುಂಬಾ ದೊಡ್ಡ ವಿಚಾರ ಏನಲ್ಲ. ಹಿಂದೆಲ್ಲ ಐದ್ ತಿಂಗಳು, ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳು ಮ್ಯಾಕ್ಸಿಮಮ್ ತಗೊಂಡು ವರದಿ ಕೊಟ್ಟಿರೋದು ನಮ್ಮ ಮುಂದೆ ಇದೆ. ಸೊ ಹಾಗಾಗಿ ಮಾನ್ಯ ಸುಧಾಕರ್ ಅವ್ರಿಗೆ ಕೂಡ ಈ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ, ಆದಷ್ಟು ಬೇಗ ನಿಮ್ಮ ಮಾಧ್ಯಮದಲ್ಲೂ ಕೂಡ ಅದನ್ನ ಹೇಳ್ಬೇಕಾಗ್ತದೆ. ಸೊ ಆದಷ್ಟು ಬೇಗ ವರದಿಯನ್ನ, ಯಾಕಂದ್ರೆ ಸಾಕಷ್ಟು ಅವಕಾಶವನ್ನ ಸರ್ಕಾರ ಕೊಟ್ಟಿದೆ, ಆದಷ್ಟು ಬೇಗ ವರದಿಯನ್ನ ನೀವು ಸರ್ಕಾರ ಕೊಟ್ರೆ ಸರ್ಕಾರದ ಮೇಲೆ ನಾವು ಪ್ರೆಷರೈಸ್ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಬಹುಶಃ ನೀವು ವರದಿಯನ್ನ ಕೊಡ್ಲಿಲ್ಲ ಅಂತ ಇಟ್ಕೊಳ್ಳಿ, ವಿಳಂಬ ಆದ್ರೆ ಮೇ ಆದ್ಮೇಲೆ ಆದ್ರೂ ನೀವು ಕೊಡ್ಲೇಬೇಕಾಗ್ತದೆ, ಇಟ್ಕೊಳ್ಳಿಕ್ ಬರೋದಿಲ್ಲ. ಸೊ ಮತ್ತೆ ಎಕ್ಸ್ಟೆನ್ಷನ್ ಮಾಡ್ಬೇಕು. ಮತ್ತೆ ನೌಕರ ವಲಯದಲ್ಲಿ ಹದಿನಾಲ್ಕನೇ ತಾರೀಕು ಆದ್ಮೇಲೆ ಏನಾದ್ರು ಕೊಡಕ್ ಆಗ್ಲಿಲ್ಲ ಅಂದ್ರೂ ಕೂಡ ರಿಸೀವ್ ಮಾಡಕ್ ಕೋಡ್ ಆಫ್ ಕಂಡಕ್ಟ್ ಬಂದ್ರೆ ರಿಸೀವ್ ಮಾಡ್ಕೊಳಂಗಿಲ್ಲ, ಇಂಪ್ಲಿಮೆಂಟ್ ಎಲ್ಲದೂ ಕಷ್ಟ ಬರ್ತದೆ. ಎಕ್ಸ್ಟೆನ್ಷನ್ ಆಯ್ತು ಅಂತ ಇಟ್ಕೊಳ್ಳಿ, ರಾಜ್ಯದ ನೌಕರರ ಒಂದು ಏನು ಅದ ಏನು ಕಟ್ಟೆ ಇದೆಯಲ್ಲ ಅದು ಹೊಡಿಲಿಕ್ಕೆ ಅವಕಾಶ ಕೊಟ್ಟಂಗ ಆಗ್ತದೆ. ಸೊ ಹಾಗಾಗಿ ವೇತನ ಆಯೋಗನೂ ಕೂಡ ಇದನ್ನ ಸರಿಯಾದ ರೀತಿಯಲ್ಲಿ ಗಮನಿಸಬೇಕಾಗ್ತದೆ. ಯಾಕಂದ್ರೆ ನಾವು ಬೇರೆ ಬೇರೆ ಕಾರಣ ಕೇಳ್ತಾರೆ. ಜುಲೈ ಇಪ್ಪತ್ತೆರಡಕ್ಕೆ ನಮ್ ಪೇ ರಿವೈಸ್ ಆಗ್ಬೇಕಾಗಿತ್ತು. We are in ಆಗ್ಲೇ ಒಂದು ಎರಡು ವರ್ಷ ಹತ್ತತ್ರಕ್ಕೆ ಬಂತು, ಲೇಟ್ ಆಗ್ತಾ ಇದೆ. ಸೊ ಬಹುಶಃ ಏನಾಗ್ತದೆ, ನಮ್ಮ ನೌಕರರು ಒಂದಿಷ್ಟು ಅವರು ಕೂಡ ಅವರ ಸಹನೆ ಒಡಿಲಿಕ್ಕೆ ಅವಕಾಶವನ್ನ ಕೊಡಬಾರ್ದು. ಬಹುಶಃ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಅವರು ಹೇಳಿದ್ದಾರೆ ನನಗೆ, ನಾನು ಪೇ ಕಮಿಷನ್ ಚೇರ್ಮನ್ ಬೇಗ ಕೊಡ್ಲಿಕ್ಕೆ ಹೇಳ್ತೀನಿ, ನೀವು ರಿಕ್ವೆಸ್ಟ್ ಮಾಡಿ ಅಂತ ನನ್ಗೆ ಹೇಳಿದ್ದಾರೆ. ಸೊ ಆ ಪ್ರಯತ್ನವನ್ನು ನಾನು ಕೂಡ ನಾಡಿದ್ದು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅದು ಕೂಡ ಬೇಗ ರಿಪೋರ್ಟ್ ಕೊಡ್ತಾರೆ ಎನ್ನುವಂತ ವಿಶ್ವಾಸ ನನ್ನಲ್ಲಿದೆ. ತಾವು ಕೂಡ ವಿನಂತಿ ಮಾಡ್ತೀವಿ, ಇದು ಆಗ್ರಹ ಅಲ್ಲ, ಯಾಕಂದ್ರೆ ಕಮಿಷನ್ಗೆಲ್ಲ ಕೂಡ ನಾವು ರಿಕ್ವೆಸ್ಟ್ ಮಾಡ್ಬೇಕಷ್ಟೇ, ನಾವು ಆಗ್ರಹವನ್ನು ಸ್ಟ್ರೈಕ್ ಮಾಡ್ಲಿಕ್ಕೆ ಬರೋಲ್ಲ, ಕಮಿಷನ್ ಕಾನ್ಸ್ಟಿಟ್ಯೂಷನ್ ಬಾಡಿ ಇರ್ತದೆ. ಸೊ ಹಾಗಾಗಿ ನಾನು ಮಾನ್ಯ ಚೇರ್ಮನ್ ಅವರು ಮತ್ತೆ ಮೆಂಬರ್ ಅಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇದರಲ್ಲಿ ಆರು ಲಕ್ಷ ನೌಕರರು ಮತ್ತೆ ಬೋರ್ಡ್ ಕಾರ್ಪೊರೇಷನ್ ಎಂಪ್ಲಾಯ್ ಎರಡೂವರೆ ಲಕ್ಷ ಜನ, ರಿಟೈರ್ಡ್ ಎಂಪ್ಲಾಯ್ ನಾಲ್ಕೂವರೆ ಲಕ್ಷ ಸೇರಿ ಹನ್ನೆರಡೂವರೆ ಲಕ್ಷ ಜನ ನೌ ಕುಟುಂಬ ಇಂಟು ಅವರೆಲ್ಲ ಸೇರಿದ್ರೆ ಒಂದು ಐವತ್ತು ಲಕ್ಷ ಕುಟುಂಬದ ಭವಿಷ್ಯ ಅದರಲ್ಲಿ ಇದೆ. ಸೊ ಹಾಗಾಗಿ ಸರ್ಕಾರ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ರಿಪ್ಲೈ ಸ್ಟೇಟ್ಮೆಂಟ್ ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಹದಿಮೂರು ಸಾವಿರ ಕೋಟಿ ಹಣವನ್ನ ತೆಗೆದಿಟ್ಟಿದ್ದೇವೆ, ಇನ್ನೂ ಕೂಡ ಶಾರ್ಟೇಜ್ ಬಂದ್ರೆ ನಾವು ಅಡಿಷನಲ್ ಪೂರಕ ಬಜೆಟ್ ನಲ್ಲಿ ಕೂಡ ನಾವು ಅದನ್ನ ಸೇರಿಸ್ಕೊಂಡು ನಾವು ಅನುಕೂಲ ಮಾಡ್ಕೊಡ್ತೇವೆ, ನೌಕರರು ಗೊಂದಲಕ್ಕೆ ಸಂಶಯಕ್ಕೆ ಒಳಗಾಗದ್ ಬೇಡ ಅಂತೇಳಿ ನಮ್ಮ ಸಮ್ಮೇಳನ ಆದ ನಂತರ ನೆನ್ನೆ ಬಜೆಟ್ ರಿಪ್ಲೈ ಸ್ಟೇಟ್ಮೆಂಟ್ ಅಲ್ಲೂ ಕೂಡ ಅವ್ರು ಕೊಟ್ಟಿರೋ ತಾವೆಲ್ಲ ಕೂಡ ನೋಡಿದೀರಾ. ಸೊ ಹಾಗಾಗಿ ಮೊನ್ನೆ ಮಾಧ್ಯಮದಲ್ಲಿ ಕೂಡ ಇಂಟೆಲಿಜೆನ್ಸಿ ರಿಪೋರ್ಟ್ ಅಲ್ಲಿ ನೀವೆಲ್ಲ ವಾಟ್ಸ್ಆಪ್ ನಲ್ಲಿ ನಂಗೂ ಕೇಳ್ತಾ ಇದ್ರು, ಏನು ಒಂದನೇ ತಾರೀಕಿನ ಸ್ಟ್ರೈಕ್ ಹೋಗ್ತಾ ಇದ್ರ ಅಂತ ಸರ್ಕಾರಿ ನೌಕರು ಅಂತೇಳಿ. ಅಂದ್ರೆ ನೌಕರ ವಲಯದಲ್ಲ ಭಾವನೆ ಮೂಡ್ಬಿಟ್ಟಿದೆ. ಸೊ ಹಾಗಾಗಿ ಆ ಭಾವನೆಯಿಂದ ಹೊರಗೆ ಬರ್ಲಿಕ್ಕಾದ್ರೆ ವೇತನ ಆಯೋಗ ರಿಪೋರ್ಟ್ ಕೊಡಬೇಕು ಮತ್ತು ಸರ್ಕಾರ ಕೋಡ್ ಆಫ್ ಕಂಡಕ್ಟ್ ಒಳಗೆ ಇಂಪ್ಲಿಮೆಂಟ್ ಆಗ್ಲೇ ಆದ್ರೆ ಆ ಭಾವನೆ ಎಲ್ಲೋ ಒಂದ್ ಕಡೆ ಹೊರಗೆ ಹೋಗ್ತದೆ, ಇಲ್ಲಾಂದ್ರೆ ನಮ್ಮ ನೌಕರ ಭಾವನೆ ಅದೇ ರೀತಿ ಇರ್ತದೆ. ಸರ್ಕಾರನೂ ಕೂಡ ಅದಕ್ಕೆ ಆಯೋಗನೂ ಕೂಡ ಅವಕಾಶ ಕೊಡಬಾರ್ದು ಅನ್ನುವಂಥದ್ದು ನಮ್ಮ ಸ್ಪಷ್ಟ ನಿಲುವಾಗಿದೆ ಸಂಘಟನೆ ಅನ್ನುವಂಥದ್ದನ್ನ ಹೇಳ್ತಾ, ಸಂಘಟನೆ ಯಾವತ್ತೂ ಕೂಡ ಸಂಘರ್ಷಕ್ಕೆ ಅವಕಾಶಗಳನ್ನು ಕೊಟ್ಟಿಲ್ಲ. ಅದು ಸರ್ಕಾರ ಇರಲಿ, ಕಮಿಷನ್ ಇರಲಿ, ಪ್ರೀತಿ ವಿಶ್ವಾಸದಿಂದ ಹೋಗ್ತಾ ಇದೀವಿ. ಇವತ್ತು ಎರಡೂವರೆ ಲಕ್ಷ ಜನ ನೌಕರರು ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ ಅಂದ್ರೆ ಆ ಜಿಲ್ಲೆಯಲ್ಲಿ ಮಾಡಿ ಅಂದ್ರೆ ಹಬ್ಬದ ರೀತಿ ಮಾಡ್ತಾರೆ. ಸೊ ಬಹುಶಃ ನಾನು ಯಾವ್ದಕ್ಕೂ ಅದಕ್ಕೆ ಸರ್ಕಾರಕ್ಕೆ ನಾನು ಅವಕಾಶಗಳನ್ನು ಕೊಟ್ಟಿಲ್ಲ. ಮಾತುಕತೆ, ಚರ್ಚೆ, ಸಂಧಾನ, ಸೌಹಾರ್ದಯುತವಾಗಿ ಬಗೆಹರಿಸ್ಕೊಳ್ಳುವಂಥದ್ದು. ಅದಾಗ್ಲಿಲ್ಲ ಅಂದ್ರೆ ಅನಿವಾರ್ಯಗಳು, ಹೋರಾಟಗಳನ್ನುವಂಥದ್ದು ಇದ್ದೇ ಇದೆ. ಸೊ ಅದೆಲ್ಲ ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿಲಿ ಕೂತ್ಕೊಂಡು ಆ ತೀರ್ಮಾನಗಳನ್ನ, ಆ ಸಂದರ್ಭಗಳು ಬಂದ್ರೆ ಆ ಸಂದರ್ಭಗಳನ್ನ ಸಂಘಟನೆ ಹಿಂದೆ ಮಾಡಿದೆ. ಬಹುಶಃ ಇದೇ ನಿನ್ನೆ ಒಂದನೇ ತಾರೀಕು ಒಂದು ಮೂರು ಇಪ್ಪತ್ತ್ ಮೂರಕ್ಕೆ ನಾವು ಇಡೀ ಕರ್ನಾಟಕವನ್ನ ಸ್ತಬ್ಧ ಮಾಡಿ ಒಂದೇ ಗಂಟೆಯಲ್ಲಿ ಹದಿನೇಳು ಪರ್ಸೆಂಟ್ I R ತಗೊಂಡಿದ್ದು ನಿಮ್ಗೆಲ್ಲ ಕೂಡ ಗೊತ್ತಿದೆ. ಎನ್ ಪಿ ಎಸ್ ಬಗ್ಗೆ ಆರ್ಡರ್ ಮಾಡಿಸಿದೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಹಾಗಾಗಿ ಸಂಘಟನೆ ಇವತ್ತು ಅತ್ಯಂತ ಸದೃಢವಾಗಿದೆ, ಸಮರ್ಥವಾಗಿದೆ. ಕಾರ್ಯಾಂಗ ಕ್ಷೇತ್ರದ ಒಂದು ವರ್ಗ ಬಹುಶಃ ನನ್ನ ಇಪ್ಪತ್ನಾಲ್ಕು ವರ್ಷದ ಸರ್ವಿಸ್ ಕೆರಿಯರ್ ಅಲ್ಲಿ ಹಿಂಗೆಲ್ಲ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನಂತಲ್ಲ, ಇದು ನೌಕರರ ಅಭಿಪ್ರಾಯ ಆಗಿದೆ. ಬಹುಶಃ ಆ ರೀತಿ ಸಂಘಟನೆಯನ್ನ ತಾಲೂಕು, ಹಳ್ಳಿ, ಹೋಬಳಿ ಮಟ್ಟಕ್ಕೆ ಇವತ್ತು ತಗೊಂಡೋಗಿ ನಾವು ನಿಲ್ಲಿಸುವಂತ ಕೆಲಸವನ್ನ ಇವತ್ತು ಮಾಡಿರುವಂತ ತೃಪ್ತಿ ಕೂಡ ನಮ್ಗಿದೆ. ಆ ಸಂಘಟನೆಯನ್ನ ಸರಿದಾರಿಯಲ್ಲಿ ಸರ್ಕಾರಕ್ಕೆ ಪೂರಕವಾಗಿರುವಂತ, ಸರ್ಕಾರಕ್ಕೆ ಸುಧಾರಣೆ ವಿಚಾರದಲ್ಲಿ, ಸರ್ಕಾರದ ಆದಾಯವನ್ನ ಹೆಚ್ಚಿಸುವಂತ ವಿಚಾರದಲ್ಲಿ, ಸರ್ಕಾರದ ಅಭಿವೃದ್ಧಿಯ ವಿಚಾರದಲ್ಲಿ.